ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Babbajji info YouTube channel ವತಿಯಿಂದ ಸ್ವಾಗತವನ್ನು ಬಯಸುತ್ತಾ, ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದ ವಿಶೇಷ ಏನಂತಂತಂದರೆ, ಏನು ತಾವೆಲ್ಲರೂ ಬಯಸಿದಂತೆ ಏನು NPS to OPS ಅಂತಕ್ಕಂಥದ್ದಿತ್ತು. ಆ ವಿಚಾರವಾಗಿ ಇವತ್ತಿನ ಈ ವಿಡಿಯೋ ಮತ್ತು ಇವತ್ತು ಬಂದಿರತಕ್ಕಂಥ ಈ ಆದೇಶವನ್ನು ಕುರಿತು ನಾವೀಗ ಚರ್ಚಿಸೋಣ. ಸ್ನೇಹಿತರೆ, ಈ ಆದೇಶ 24/1/2024ರ ಅನ್ವಯ ಏನು OPSಗೆ ಒಳಪಡ್ತಕ್ಕಂಥ ಸರ್ಕಾರಿ ನೌಕರರ ಪ್ರಸ್ತಾವನೆಗಳನ್ನು ಪರಿಶೀಲಿಸಿ ಶೀಘ್ರವಾಗಿ ಇತ್ಯರ್ಥಪಡಿಸುವ ಬಗ್ಗೆ ಈ ಆದೇಶ ಮಾಡಿದ್ದಾರೆ. ಏನಂತಂದರೆ, ಇದ್ರ ವಿಷಯ ನಮಗೆ ಗೊತ್ತಿರೋ ಹಾಗೆ ಏನು 2006ರ ನಂತರ ನೇಮಕ ಆಗಿರೋ ಶಿಕ್ಷಕರಿಗೆಲ್ಲರಿಗೂ OPS ಇದೆ, ಅದರ ಪೂರ್ವದಲ್ಲಿ ನೇಮಕ ಆಗಿರೋರಿಗೆ NPS ಇದೆ ಅಲ್ವಾ? ಆ ಹಿನ್ನೆಲೆಯಲ್ಲಿ 2006ಕ್ಕಿಂತ ಪೂರ್ವದಲ್ಲಿಯೇ ಏನು ನೋಟಿಫಿಕೇಷನ್ ಆಗಿರ್ತಕ್ಕಂಥವ್ರು, ಅಧಿಸೂಚನೆ ಆಗಿ ನೇಮಕಾತಿ ಆದಂಥವ್ರಿಗೂ ಕೂಡ OPSನ್ನು ಅಳವಡಿಸಬೇಕಂತಕ್ಕಂಥದ್ದು ಮಹದಾಸೆಯನ್ನು ಹೊಂದಿರತಕ್ಕಂಥ ನೌಕರರು ಬೇಡಿಕೆಯನ್ನು ಸಲ್ಲಿಸಿದರು ಸರ್ಕಾರಕ್ಕೆ. ಆ ನಿಟ್ಟಿನಲ್ಲಿ ಸುಮಾರು 11,000 ನೌಕರರಿಗೆ ಸಂಬಂಧಪಟ್ಟಂತೆ ಈ ಹಿಂದೆ ಆದೇಶವಾಗಿದ್ದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಹಾಗಾಗಿ ಇವರು NPSಯಿಂದ OPSಗೆ ಬರ್ತಕ್ಕಂಥ ಪ್ರಸ್ತಾವನೆಗಳನ್ನು ಸಲ್ಲಿಸಿರುವುದರಿಂದ ಅವರ ಪ್ರಸ್ತಾವನೆಗಳು ಸರಿ ಇದೆಯೋ ಇಲ್ಲ ಅಂತಕ್ಕಂಥದ್ದನ್ನು ಪರಿಶೀಲಿಸಲು 3 ತಂಡವನ್ನು ಕಟ್ಟಿದ್ದಾರೆ. ಈ 3 ತಂಡದಲ್ಲಿ ಒಂದನೇ ತಂಡದಲ್ಲಿ ಅಜಯ್ ಶ್ಯಾಮ್ ಸುಂದರ್ ಅಂತಕ್ಕಂಥ ವ್ಯಕ್ತಿ ಇದ್ದಾರೆ, ಅಧೀನ ಕಾರ್ಯದರ್ಶಿಗಳಿದ್ದಾರೆ. ಅದೇ ರೀತಿಯಾಗಿ ಶ್ರೀಮತಿ ನಿರ್ಮಲಾ ಅಂತಕ್ಕಂಥವ್ರಿದ್ದಾರೆ, ಕಾರ್ತಿಕ್ ಅಂತಕ್ಕಂಥವ್ರು. ಈ ತಂಡ ಒಂದಾಗಿದೆ. ತಂಡ 2 ಕೂಡ ಇದೆ. ಶರಣಬಸಪ್ಪ ಅಂತಕ್ಕಂಥವ್ರು, ಜಯಶ್ರೀ ಮೇಡಮ್ ಅವರು, ನಂದಿನಿ ಅವ್ರತಕ್ಕಂಥದ್ದು ಎರಡನೇ ತಂಡ. ಮೂರನೇ ತಂಡ ಉಷಾ ಅಂತಕ್ಕಂಥವ್ರು, ನೆಕ್ಸ್ಟು ಪ್ರಸಾದ್ ಪಾಟೀಲ್ ಅಂತಕ್ಕಂಥವ್ರು ಮತ್ತು ಗೋಪಾಲ್ KG. ಇವರ ಈ 3 ತಂಡಗಳನ್ನು ರಚಿಸಿ ಏನು ಈ ಇತ್ಯರ್ಥವನ್ನು ಪಡಿಸಬೇಕಾಗಿದೆ. NPS to OPS ಅಂತಕ್ಕಂಥ ಏನು ಬೇಡಿಕೆ ಇತ್ತು ಅದನ್ನು ಪರಿಶೀಲಿಸಿ ಈ ಕೂಡಲೇ ಅವರಿಗೆ OPS ಅಳವಡಿಸ್ತಕ್ಕಂಥದ್ರ ಬಗ್ಗೆ ಅದನ್ನು ಇತ್ಯರ್ಥಪಡಿಸ್ಬೇಕಂತೇಳಿ 24/1/2024ರ ಆದೇಶದನ್ವಯ OPSಗೆ ಒಳಪಡಿಸ್ತಕ್ಕಂಥ ಬಗ್ಗೆ ಈ ಪ್ರಸ್ತಾವನೆಯನ್ನು ಪರಿಶೀಲಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಅಂತಕ್ಕಂಥದ್ದನ್ನು ಸರ್ಕಾರ ಇವತ್ತು ಆದೇಶ ಮಾಡಿರುವುದನ್ನು ನಾವು ಗಮನಿಸಬಹುದಾಗಿದೆ. ಇದು ಇವತ್ತಿನ ಈ ವಿಡಿಯೋದ ವಿಷಯವಾಗಿತ್ತು ಸ್ನೇಹಿತರೆ. ನಿರಂತರವಾಗಿ ಏನು ಸರ್ಕಾರಿ ನೌಕರರಿಗೆ ಮತ್ತು ಶಿಕ್ಷಕರಿಗೆ ಮತ್ತು UGC NET, SET, KSET ಹಾಗೂ ಟೆಟ್ ಆಕಾಂಕ್ಷಿತ ಮಿತ್ರರಿಗೆ ಸದಾ ಮಾಹಿತಿಯನ್ನು ನೀಡಲು Babbajji info YouTube channel ಸದಾ ಸಿದ್ಧವಾಗಿದೆ. ಖಂಡಿತ ನಿಮ್ಮೆಲ್ಲರ ಸಹಕಾರ ಬೆಂಬಲ ಹೀಗೆ ಬೇಕು. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ.